ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ, ಭಾಗ 36. ಲೇಖಕರು ಕೈಸರ್ ಜಹಾ. ಬಾಗಿಲ ಬಳಿ ನಿಂತು ಎಲ್ಲವನ್ನೂ ಕೇಳಿಸಿಕೊಂಡ ಸಂಗೀತ ಚಾಂದಿನಿ ಎಂದು ಜೋರಾಗಿ ಕೂಗಿದಾಗ ಅವರ ಕಡೆ ಇಬ್ಬರೂ ತಿರುಗಿ ನೋಡುವರು. ಹತ್ತಿರ ಬಂದ ಸಂಗೀತ, ನಿನಗೆ ಏನು ಗೊತ್ತು ಆರ್ಯನ್ ಬಗ್ಗೆ? ಕಾವ್ಯ ಮೇಲೆ ಪ್ರೀತಿ ಇರೋದಕ್ಕೆ ತಾನೇ ಬೆಳಗ್ಗೆ ಬಂದಿದ್ದು ಎಂದಾಗ, ಮಮ್ಮಿ ಪ್ಲೀಸ್, ಹೀಗೆ ಈ ರೀತಿ ಬಂದು ಬಿಟ್ಟರೆ ಪ್ರೀತಿ ಇದೆ ಅಂತಾನಾ? ನಿಮಗೆ ನೀವು ಏನೇನೋ ತಿಳಿದುಕೊಳ್ಳಬೇಡಿ. ಅಷ್ಟಕ್ಕೂ ನನಗೆ ಇದೆಲ್ಲ ಬೇಡವಾಗಿರುವ ವಿಷಯ. ಇವಳು ಹೇಗಿದ್ದಾಳೆ ಅಂತ ನೋಡಿಕೊಂಡು ಹೋಗೋಣ ಅಂತ ಬಂದೆ. ಕಾಲೇಜ್ ಹತ್ತಿರ ಹೋಗಬೇಕು, ಹೋಗ್ತಾ ಇದ್ದೀನಿ ನಾನು ಎಂದು ತನ್ನ ಗೆಳತಿಗೆ ಕಾಲ್ ಮಾಡಿದವಳು ಅಲ್ಲಿಂದ ಹೋಗುವಳು. ಅವಳು ಹೋದ ಬಳಿಕ ಸಂಗೀತಾರವರು, ಕಾವ್ಯ, ಅವಳ ಮಾತುಗಳನ್ನೆಲ್ಲ ತಲೆಗೆ ಹಚ್ಚಿಕೊಳ್ಳಬೇಡ. ಅವಳ ಮದುವೆ ಹೇಗೆ ನಡೆಯಿತೋ ನಿನ್ನದು ಹಾಗೆಯೇ ನಡೆಯಿತು ಅಷ್ಟೇ. ನೀನು ಸ್ವಲ್ಪ ರೆಸ್ಟ್ ಮಾಡು ಎಂದು ಹೇಳಿ ಅಲ್ಲಿಂದ ಹೋಗುವರು. ಹಾಗೆಯೇ ಮಲಗಿದ ಕಾವ್ಯ ಆರ್ಯನ್ ಬಿಸಿನೆಸ್ ವಿಷಯ ಮಾತನಾಡಿದ್ದು, ಚಾಂದಿನಿ ಹೇಳಿದ್ದು ಎಲ್ಲವನ್ನೂ ಯೋಚಿಸಿದವಳು, ನಾನು ಮೊದಲೇ ಯೋಚನೆ ಮಾಡಿದ್ದ ರೀತಿ ನಿಜ, ಆರ್ಯನ್ಗೆ ನನ್ನ ಮೇಲೆ ಪ್ರೀತಿ ಇಲ್ಲ ಎಂದು ಯೋಚಿಸಿದವಳು ತನ್ನ ಕಣ್ಣನ್ನು ಒರೆಸಿಕೊಂಡು ಮಲಗುವಳು. ಆ ದಿನ ಪ್ರತೀಕ್ ಊಟಕ್ಕೆಂದು ಮನೆಗೆ ಬರುವನು. ಏನೋ ಪ್ರತೀಕ್, ಊಟ ತಗೊಂಡು ಹೋಗಿದ್ದೆ ತಾನೆ, ಮತ್ತೆ ಏನು ಇವಾಗ ಮನೆಗೆ ಬಂದಿರೋದು ಎಂದು ಶರ್ಮಿಳಾ ಕೇಳಿದರು. ನಿಮ್ಮ ಜೊತೆನೇ ಊಟ ಮಾಡೋಣ ಅಂತ ಬಂದೆ ಮಮ್ಮಿ ಎಂದು ಹೇಳುತ್ತಾ ಕೈ ತೊಳೆದವನು ಡೈನಿಂಗ್ ಟೇಬಲ್ ಮೇಲೆ ಕೂರುವನು. ಶರ್ಮಿಳಾ ತನ್ನ ಪತಿಯನ್ನು ಕರೆದವರು ಊಟವನ್ನು ತಂದು ಇಡುವರು. ಜನಾರ್ದನ್ ಸಹ ಪ್ರತೀಕ್ ಬಂದಿದ್ದು ನೋಡಿ ಕೇಳಿದಾಗ ಅವರಿಗೂ ಅದೇ ಉತ್ತರ ನೀಡುವನು. ತನ್ನ ತಂದೆ ತಾಯಿಗೆ ಹೇಗೆ ಹೇಳಲಿ ಎನ್ನುವುದೇ ಅವನಿಗೆ ದೊಡ್ಡ ಚಿಂತೆಯಾಗಿತ್ತು. ಅದೇ ಯೋಚನೆಯಲ್ಲಿ ಸ್ವಲ್ಪ ಊಟವನ್ನು ತಿಂದವನು ಕೊನೆಗೂ, ಮಮ್ಮಿ ಡ್ಯಾಡಿ, ನಾನೊಂದು ಮುಖ್ಯವಾದ ವಿಚಾರವನ್ನು ನಿಮ್ಮ ಹತ್ತಿರ ಹೇಳಬೇಕು ಎಂದಾಗ ಜನಾರ್ದನ್ ರವರು, ಪ್ರತೀಕ್ ಸಂಕೋಚ ಯಾಕೆ, ಹೇಳು ಎಂದಾಗ ಅದೂ ಎಂದು ಚಾಂದಿನಿ ಅಂದು ರಾತ್ರಿ ಹೇಳಿದ ಎಲ್ಲ ವಿಷಯಗಳನ್ನು ಹೇಳದೆ ಬರೀ ಬೇರೆ ಹೋಗುವ ವಿಚಾರವನ್ನು ಮಾತ್ರ ಹೇಳುವನು. ಅಬಾರ್ಷನ್ ವಿಷಯ ಹೇಳುವುದಿಲ್ಲ. ಎಲ್ಲಿ ತನ್ನ ತಂದೆ ತಾಯಿ ಇನ್ನೂ ಹೆಚ್ಚು ನೊಂದುಕೊಳ್ಳುವರು ಎಂದುಕೊಂಡು ವಿಷಯ ಹೇಳಿ ಮುಗಿಸಿದಾಗ ಊಟ ಮಾಡುತ್ತಿದ್ದ ಶರ್ಮಿಳಾ ಅವರ ಕೈಗಳಿಂದ ಕೈತುತ್ತು ತಟ್ಟೆಯಲ್ಲಿ ಬೀಳುವುದು.
ಅವರ ಪಕ್ಕ ಬಂದ ಪ್ರತೀಕ್ ಅವರಿಗೆ ಕುಡಿಯಲು ನೀರನ್ನು ನೀಡಿ, ಮಮ್ಮಿ ಸಮಾಧಾನ ಮಾಡಿಕೊ, ಅಳಬೇಡ ಎಂದು ಕಣ್ಣನ್ನು ಒರೆಸುತ್ತಾ ಹೇಳಿದಾಗ, ರೀ ಇವಳೆಂತಹ ಹುಡುಗಿ, ಬಂದು ಇನ್ನೂ 6 ತಿಂಗಳು ಕಳೆದಿಲ್ಲ, ಆಗಲೇ ಬೇರೆ ಹೋಗುವುದಕ್ಕೆ ರೆಡಿಯಾಗಿದ್ದಾಳಲ್ಲ, ಅದು ಇಂತಹ ಸಮಯದಲ್ಲಿ. ರೀ ನಾನು ಅವಳಿಗೆ ಏನೂ ಹೇಳುತ್ತಿಲ್ಲ, ಅವಳು ಗರ್ಭಿಣಿ ಎನ್ನುವ ವಿಚಾರ ಗೊತ್ತಾದ ಮೇಲೆ ನಾನು ಒಂದು ಕೆಲಸವನ್ನೂ ಅವಳಿಂದ ಮಾಡಿಸಿಕೊಂಡಿಲ್ಲ. ಮನೆ ಕೆಲಸದವಳು ಇದ್ದಾಳೆ, ನಾನು ಅವಳು ಸೇರಿಕೊಂಡು ಎಲ್ಲ ಮಾಡುತ್ತಿದ್ದೀವಿ. ಅದಲ್ಲದೆ ಸೀಮಾನು ಮನೆಯಲ್ಲಿ ಇರೋಲ್ಲ, ಸರಿತಾ ತಾನಾಯಿತು ತನ್ನ ಕೆಲಸ ಆಯಿತು ಅಂತ ಇದ್ದಾರೆ. ಇನ್ಯಾರಿಂದ ಇವಳಿಗೆ ತೊಂದರೆ ಆಗುತ್ತಿದೆಯಂತೆ ಎಂದು ತಮ್ಮ ಕಣ್ಣುಗಳನ್ನು ಒರೆಸಿಕೊಂಡವರು ಮುಖ ಮುಚ್ಚಿ ಕೂರುವರು. ಸ್ವಲ್ಪ ಸಮಯ ಯೋಚಿಸಿದ ಜನಾರ್ದನ್, ಪ್ರತೀಕ್ ನೀನೇನು ಬೇಜಾರು ಮಾಡಿಕೊಳ್ಳಬೇಡ, ಯಾವಾಗ ಹೋಗಬೇಕು ಅಂತ ಇದ್ದೀಯಾ ಎಂದು ಕೇಳಿದಾಗ ಶರ್ಮಿಳಾ, ರೀ ಏನು ಹೇಳುತ್ತಾ ಇದ್ದೀರಾ ನೀವು ಎಂದು ಕೇಳುವರು. ಶರ್ಮಿಳಾ, ಸ್ವಲ್ಪ ಸುಮ್ಮನೆ ಇರು ಪ್ರತೀಕ್, ನೀನು ಮನೆಯಲ್ಲನ್ನೆಲ್ಲ ನೋಡು, ಏನೇನು ಬೇಕೋ ಸಾಮಗ್ರಿ ಅದೆಲ್ಲ ತಗೊಳ್ಳೋದಕ್ಕೆ ದುಡ್ಡು ಇದ್ದರೆ ನೀನೇ ತಗೋ, ಈಗ ನನ್ನ ಹತ್ತಿರ ಯಾವ ದುಡ್ಡು ಇಲ್ಲ ಎಂದಾಗ ಸರಿ ಎಂದು ಕತ್ತನ್ನು ಅಲ್ಲಾಡಿಸುವನು. ಶರ್ಮಿಳಾ ಅಲ್ಲಿಂದ ಎದ್ದವರು ಕೈತೊಳೆದು ಸೀದಾ ತನ್ನ ರೂಮಿಗೆ ಹೋಗುವನು. ಜನಾರ್ದನ್, ಪ್ರತೀಕ್ ನೀನು ಆಫೀಸಿಗೆ ಹೋಗು, ನಾನು ನಿನ್ನ ಅಮ್ಮನ ಹತ್ತಿರ ಮಾತನಾಡುತ್ತೇನೆ ಎಂದು ಹೇಳಿ ತಾವೂ ಅವರ ಹಿಂದೆಯೇ ಹೋಗುವರು. ಪ್ರತೀಕ್ ಮನಸ್ಸಿಗೆ ತುಂಬ ಬೇಜಾರಾಗುವುದು, ಆದರೆ ಬೇರೆ ದಾರಿಯೇ ಇಲ್ಲ ಎಂದು ತಾನೂ ಆಫೀಸಿಗೆ ಹೋಗುವನು. ರೂಮಿಗೆ ಬಂದ ಜನಾರ್ದನ್ ಅಳುತ್ತಾ ಇದ್ದ ಶರ್ಮಿಳಾರನ್ನು ಸಮಾಧಾನಪಡಿಸಿ, ನೋಡು ಶರ್ಮಿ, ನೀನು ಹೀಗೆ ಅಳುತ್ತಾ ಇದ್ದರೆ ನನಗೆ ಬೇಜಾರಾಗಲ್ಲವಾ, ಪ್ರತೀಕಿಗೂ ಬೇಜಾರಾಗಲ್ವಾ ಹೇಳು, ಅಳಬೇಡ ಎಂದಾಗ, ರೀ ನಮಗೆ ಇರೋದು ಒಬ್ಬನೇ ಮಗ, ಈ ವಯಸ್ಸಿನಲ್ಲಿ ನಮ್ಮ ಜೊತೆ ಇರಬೇಕಾದವನು ಹೀಗೆ ಮನೆ ಬಿಟ್ಟು ಹೋಗುತ್ತೇನೆ ಅಂದರೆ ಹೆತ್ತ ತಾಯಿಯ ಸಂಕಟ ಕಣ್ರೀ. ಒಬ್ಬನೇ ಮಗ, ಅವನಿಗಾಗಿ ಎಲ್ಲವನ್ನೂ ಸಹಿಸಿಕೊಂಡು ಅವಳ ಜೊತೆ ಇನ್ನು ಮೇಲೆ ಚೆನ್ನಾಗಿರಬೇಕು ಅಂದುಕೊಂಡಿದ್ದರೆ, ಆದರೆ ಅವಳು ಹೀಗೆ ಮಾಡುವುದಾ? ಛೀ, ಇಂತಹ ಮನೆ ಮುರಿಯೋ ಕೆಲಸ ಮಾಡುತ್ತಾಳೆ ಅಂತ ಗೊತ್ತಿದ್ದರೆ ಯಾರು ಇವಳನ್ನು ಈ ಮನೆ ಸೊಸೆ ಮಾಡಿಕೊಳ್ಳುತ್ತಿದ್ದರು ಹೇಳಿ? ಇವತ್ತು ನನ್ನ ಮಗನಿಗಾಗಿ ನಾನು ಕಣ್ಣೀರು ಹಾಕುತ್ತಾ ಇದ್ದೀನಿ. ಈ ನೋವನ್ನು ಅವಳು ಅನುಭವಿಸಲೇಬೇಕು, ಆಗಲೇ ಗೊತ್ತಾಗುವುದು ಎಷ್ಟು ಕಷ್ಟ ಈ ನೋವು ಅಂತ ಎಂದು ಶರ್ಮಿಳಾ ಹೇಳಿದಾಗ, ಅಯ್ಯೋ ಬಿಡ್ತು ಅನ್ನೇ, ನೋಡು ಅವಳ ಹಣೆ ಬರಹ ನಮ್ಮ ಮಗನ ಜೊತೆ ಸೇರಿ ಆಗಿದೆ. ಅವಳಿಗೆ ಏನೇ ಕಷ್ಟ ಆದರೂ ಆ ಕಷ್ಟ ಆ ನೋವು ನಮ್ಮ ಮಗನಿಗೂ ಆಗುತ್ತೆ. ಶರ್ಮಿ, ಹೀಗೆಲ್ಲ ಹೇಳಬಾರದು, ಎಲ್ಲೋ ಒಂದು ಕಡೆ ಮಕ್ಕಳು ಚೆನ್ನಾಗಿರಲಿ ಅಂತ ನಾವು ಬಯಸಬೇಕು.
ಹೋಗಲಿ ಬಿಡು, ನೋಡೋಣ ಹೇಗೆ ಮನೆಯನ್ನು ನಿಭಾಯಿಸುತ್ತಾಳೆ ಅಂತ. ಏನೋ ಅವಳಿಗೆ ಈ ಮನೆ ನನ್ನ ಮನೆ ಅಂತ ಅನ್ನಿಸಿಲ್ಲ. ಇರಲಿ ಬಿಡು, ನಾನು ಪ್ರತೀಕ್ನಿಗೆ ಹೇಳಿದ್ದೀನಿ ಈಗ ನನ್ನ ಹತ್ತಿರ ದುಡ್ಡು ಇಲ್ಲ ಅಂತ. ನೋಡೋಣ ಏನು ಮಾಡುತ್ತಾನೆ ಎಂದು ಹೇಳಿದಾಗ, ರೀ ಮನೆ ಬಾಡಿಗೆಗೆ ಅಂದ್ರೂ ಅಡ್ವಾನ್ಸ್ ಹಣ, ಮನೆಯ ವಸ್ತುಗಳು ಎಲ್ಲ ತಗೊಳ್ಳೋದಕ್ಕೆ ಹಣ ಬೇಕಲ್ಲ, ಹೇಗೆ ಮಾಡ್ತಾನೆ, ಸ್ವಲ್ಪ ನೀವು ಕೊಡಿ ಎಂದಾಗ, ನೋಡು ನನಗೂ ಅವನ ಕಷ್ಟ ಅರ್ಥ ಆಗುತ್ತೆ ಶರ್ಮಿ, ಕಷ್ಟಪಡಲಿ ಸುಮ್ಮನಿರು, ಪ್ರತೀಕ್ ಜೊತೆ ಚಾಂದಿನಿಗೂ ಅರ್ಥ ಆಗುತ್ತೆ ಬೇರೆ ಮನೆ ಮಾಡಿ ಸಂಸಾರ ಮಾಡುವುದು ಎಷ್ಟು ಕಷ್ಟ ಅಂತ ಎನ್ನುವರು. ಅಂದರೆ ಅವರು ಮತ್ತೆ ವಾಪಸ್ ಬರ್ತಾರಾ? ಗೊತ್ತಿಲ್ಲ ಶರ್ಮಿ, ನಾನಂತೂ ಈಗ ಅವನಿಗೆ ಸಹಾಯ ಮಾಡೋಲ್ಲ. ಅವರಿಗೂ ಜೀವನ ಎನ್ನುವುದು ಏನು ಅಂತ ಗೊತ್ತಾಗಬಾರದಾ ಹೇಳು? ಈಗ ಅವರನ್ನು ಬೇರೆ ಹೋಗುವುದಕ್ಕೆ ಬಿಡಲಿಲ್ಲ ಎಂದರೆ ಸುಮ್ಮನೆ ಪ್ರತೀಕ್ನ ನೆಮ್ಮದಿ ಹಾಳಾಗುತ್ತೆ ಅಷ್ಟೆ. ಅವಳಿಂದ ಅವನು ಇನ್ನೇನೋ ಕಷ್ಟಪಡಬೇಕಾಗುತ್ತದೆ. ಅದಕ್ಕೆ ನಾನು ಒಪ್ಪಿಕೊಂಡಿದ್ದು. ಹಾಗಂತ ಒಬ್ಬನೇ ಮಗ, ಎಲ್ಲ ರೀತಿಯಲ್ಲೂ ನಾನೇ ವ್ಯವಸ್ಥೆ ಮಾಡ್ತೀನಿ ಅಂತ ಇಲ್ಲ. ಮಾಡಲಿ ಅವನೇ, ನೋಡೋಣ ಮುಂದೆ ಏನಾಗುತ್ತೆ ಅಂತ. ಈಗ ನೀನು ಹೀಗೆ ಅಳ್ತಾ ಇರಬೇಡ, ಸ್ವಲ್ಪ ರೆಸ್ಟ್ ಮಾಡು. ನನಗೆ ಒಂದು ಕೆಲಸ ಇದೆ, ಹೋಗಿ ಬರ್ತೀನಿ ಎಂದು ಹೇಳಿ ಅಲ್ಲಿಂದ ಹೋಗುವರು. ಶರ್ಮಿಳಾ ಅದೇ ಯೋಚನೆಯಲ್ಲಿ ಮಲಗುವರು. ಇತ್ತ ಕಡೆ ಆರ್ಯನ್ ಮತ್ತೆ ತನ್ನ ಬಿಸ್ನೆಸ್ ಪಾರ್ಟ್ನರ್ನ ಬಳಿ ಹೋಗಿ ಮತ್ತೆ ಜಗಳ ಮಾಡುವನು. ಆದರೂ ಅವನ ದುಡ್ಡನ್ನು ನೀಡುವುದಿಲ್ಲವೆಂದು ಹೇಳುವನು. ಬೇಸತ್ತ ಆರ್ಯನ್ನಿಗೆ ಏನು ಮಾಡಬೇಕೆಂದೇ ತಿಳಿಯುವುದಿಲ್ಲ. ಅಲ್ಲಿ ಇಲ್ಲಿ ಸ್ವಲ್ಪ ಸಮಯ ಅಲೆದವನು ತನ್ನ ತಂದೆಯ ಬಳಿ ಅಂಗಡಿಗೆ ಹೋಗುವನು. ಅವನನ್ನು ಅಲ್ಲಿ ನೋಡಿದ ಜಯದೇವ್, ಏನು ಆರ್ಯನ್, ಇವತ್ತು ಅಂಗಡಿಗೆ ಬಂದಿದ್ದೀಯಾ, ಯಾಕೆ ನಿನಗೆ ಕೆಲಸ ಇರಲಿಲ್ಲವಾ ಎಂದು ಕೇಳಿದಾಗ, ಸುಮ್ಮನೆ ಬಂದೆ ಅಪ್ಪ, ಅಂಗಡಿ ಕಡೆ ತುಂಬ ದಿನ ಆಯ್ತಲ್ಲ ಅದಕ್ಕೆ ಬಂದೆ, ಮತ್ತೆ ವ್ಯಾಪಾರ ಹೇಗೆ ನಡೆಯುತ್ತಿದೆ ಎಂದು ಕೇಳಿದಾಗ, ದೇವರ ದಯೆ ಕಣೋ, ಪರವಾಗಿಲ್ಲ, ಚೆನ್ನಾಗಿ ನಡೆಯುತ್ತಿದೆ, ಮತ್ತೆ ಕಾವ್ಯ ಹೇಗಿದ್ದಾಳಂತೆ, ಹೋಗಿ ನೋಡಿಕೊಂಡು ಬರಬೇಕಿತ್ತು ತಾನೆ ಎಂದು ಕೇಳಿದಾಗ, ಬೆಳಗ್ಗೆ ಹೋಗಿದ್ದೆ, ಸ್ವಲ್ಪ ಸುಸ್ತು ಇದೆಯಂತೆ ಎಂದನು. ಮತ್ತಿನ್ನೇನು, ಆ ಪಾಪದ ಹುಡುಗಿ ಬೆಳಗ್ಗೆಯಿಂದ ಸಂಜೆಯ ತನಕ ಹೊರಗೂ ಮನೆಯೊಳಗೂ ಕೆಲಸ ಮಾಡಬೇಕು ಅಂದರೆ ಆರೋಗ್ಯ ಹಾಳಾಗುವುದಿಲ್ಲವೇ? ಇನ್ನು ಮೇಲೆ ಅವಳು ಬಂದ ನಂತರ ಸ್ವಲ್ಪ ಚೆನ್ನಾಗಿ ನೋಡಿಕೊ, ಈಗ ಹೇಗೂ ನೀನು ದುಡಿಯುತ್ತಿದ್ದೀಯಲ್ಲ, ಒಬ್ಬರು ಕೆಲಸದವರನ್ನು ಇಟ್ಟುಕೊಳ್ಳೋಣ ಎಂದು ಜಯದೇವ್ರವರು ಹೇಳಿದರು. ಜಯದೇವರವರ ಮಾತನ್ನು ಕೇಳಿದಾಗ ಆರ್ಯನ್ಗೆ ಒಂದು ರೀತಿ ಸಂಕಟವಾಗುವುದು.
ತನ್ನ ತಂದೆಗೆ ಹೇಳಲೇ ಎಂದು ಯೋಚಿಸುವನು. ಮತ್ತೆ ಕಾವ್ಯ ಈಗಲೇ ಯಾರಿಗೂ ಹೇಳಬೇಡಿ ಎಂದು ಹೇಳಿದ್ದನ್ನು ಸಹ ಯೋಚಿಸಿದನು. ಕೊನೆಗೆ ಒಂದಲ್ಲ ಒಂದು ದಿನ ಎಲ್ಲರಿಗೂ ಗೊತ್ತಾಗಬೇಕಿರುವ ವಿಚಾರವೇ ಇದು ಎಂದು, ಅಪ್ಪ ನಿಮ್ಮ ಹತ್ತಿರ ಏನೋ ಹೇಳಬೇಕಿತ್ತು ಎಂದು ನಿಧಾನವಾಗಿ ಹೇಳುವನು. ಹೇಳು ಏನು ಎಂದು ಜಯದೇವರವರು ಕೇಳುವರು. ಅಪ್ಪ, ನಾನು ಹೇಳಿದ ಮೇಲೆ ಶಾಕ್ ಆಗಬೇಡಿ, ಬೇಜಾರು ಮಾಡಿಕೊಳ್ಳಬೇಡಿ, ಇದಕ್ಕೆ ಏನಾದರೂ ಪರಿಹಾರವನ್ನು ನಾನು ಹುಡುಕಿಕೊಳ್ಳುತ್ತೇನೆ ಎಂದು ಹೇಳುವಾಗ ಅವನ ಮಾತುಗಳನ್ನು ಕೇಳಿದ ಜಯದೇವರವರು ಗಾಬರಿಯಾಗುವರು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.